ಅಂತ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇನೆ. ಕಾರ್ಪೊರೇಷನ್ನವ್ರಿಗೂ ಕೂಡ ಹೇಳಿದ್ದೇನೆ. ಕಾರ್ಪೊರೇಷನ್ನವರು ಮುಂದಿನ ಪುಣ್ಯತಿಥಿಯನ್ನ ರವೀಂದ್ರ ಕಲಾಕ್ಷೇತ್ರ ಅಥವಾ ಬೇರೆ ಯಾವ್ದಾದ್ರು ಕ್ಷೇತ್ರ ಇದರಲ್ಲಿ ಮಾಡಬೇಕು. ಆಮೇಲೆ ಸಂಗೊಳ್ಳಿ ರಾಯಣ್ಣವರ ಜನ್ಮದಿನೋತ್ಸವವನ್ನು ಕೂಡ ಆಚರಣೆ ಮಾಡಬೇಕು. ಎರಡೂ ದಿನಗಳು ಬಹಳ ಅವರನ್ನ ನೇಣಾಕದಂತ ದಿನ. ಎರಡೂ ದಿನಗಳು ಬಹಳ ಪ್ರಮುಖವಾದಂತ ದಿನಗಳು. ಎರಡೂ ದಿನಗಳು ತಾಳೆಯ ಅನ್ನೋ ರೀತಿಯಲ್ಲಿ ಒಂದು ಸ್ವಾತಂತ್ರ್ಯ ದಿನೋತ್ಸವ, ಇನ್ನೊಂದು ಗಣರಾಜ್ಯೋತ್ಸವ ದಿನ ಆಗ್ತಾ ಇದ್ದಾವೆ ಕ್ರಮವಾಗಿ.
ಎಂತಹ ವಿಪರ್ಯಾಸ ನೋಡಿ, ಈ ರಾಜ್ಯದ ಮುಖ್ಯಮಂತ್ರಿಯ ಆದೇಶಕ್ಕೆ ಬೆಲೆ ಕೊಡಲಿಲ್ಲ. ಕಳೆದ ಜನವರಿನಲ್ಲಿ ಬಿ ಬಿ ಎಂ ಪಿಯಲ್ಲಿ ಸಂಗೊಳ್ಳಿ ರಾಯಣ್ಣನವರ ಬಲಿದಾನ ದಿವಸವನ್ನು, ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ಪಕ್ಕದಲ್ಲೇ ಇದ್ದಂತಹ ಬಿ ಬಿ ಎಂ ಪಿ ಕಮಿಷನರ್ಗೆ ಹೇಳಿದ್ದಂಥದ್ದು ಮುಖ್ಯಮಂತ್ರಿಗಳ ಆದೇಶ. ಈ ರಾಜ್ಯವನ್ನು ನಡೆಸ್ತಾ ಇರುವಂತಹ ಮುಖ್ಯಮಂತ್ರಿಗಳ ಆದೇಶ ಜನವರಿ ಇಪ್ಪತ್ತಾರಕ್ಕೂ ಆಗಲಿಲ್ಲ ಬಿ ಬಿ ಎಂ ಪಿಯಲ್ಲಿ, ಆಗಸ್ಟ್ ಹದಿನೈದನೇ ತಾರೀಕು ಆಗಲಿಲ್ಲ. ಅಂದರೆ ಈ ರಾಜ್ಯದ ಮುಖ್ಯಮಂತ್ರಿಗಳ ಮಾತು ಆದೇಶಕ್ಕೆ ಬೆಲೆ ಇಲ್ವಾ? ಅಥವಾ ಸ್ವತಂತ್ರ ಹೋರಾಟಗಾರನಿಗೆ ಬೆಲೆ ಇಲ್ವಾ? ಸ್ವತಂತ್ರ ಹೋರಾಟಗಾರನಿಗೆ ಗೌರವ ಕೊಡ್ತಾ ಇಲ್ವಾ? ಬೇರೆ ಬೇರೆ ಜಯಂತಿಗಳನ್ನು ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ರೀ, ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ಬಿ ಬಿ ಎಂ ಪಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವ, ಸಂಗೊಳ್ಳಿ ರಾಯಣ್ಣನ ಬಲಿದಾನ ದಿವಸ ಮಾಡಬೇಕು ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಹೇಳಿರುವಂಥದ್ದು ಬೇಜಾರಾಗುತ್ತೆ ರೀ, ಬೇಜಾರಾಗುತ್ತೆ. ನಾವು ಅನ್ಕೊಂಡಿದ್ದು ಏನಂತಂದ್ರೆ, ಕೆಂಪೇಗೌಡರು ಜಯಂತಿ ಮಾಡ್ತಾರಲ್ಲ, ಆ ರೀತಿ ಸಂಗೊಳ್ಳಿ ರಾಯಣ್ಣನವರ ಜಯಂತಿ ಅದ್ಧೂರಿಯಾಗಿ ಬಿ ಬಿ ಎಂ ಪಿಯಲ್ಲಿ ಮಾಡ್ತಾರೆ, ಮುಖ್ಯಮಂತ್ರಿಗಳು ಹೇಳ್ಬಿಟ್ಟಿದ್ದಾರೆ ಅಂತ ನಾವು ತಿಳ್ಕೊಂಡಿವಿ. ಏನೂ ಹಾಗೇ ಇಲ್ಲ. ಜನವರಿನಲ್ಲೂ ಇಪ್ಪತ್ತಾರಕ್ಕೂ ಆಗಿಲ್ಲ, ಆಗಸ್ಟ್ ಹದಿನೈದಕ್ಕೂ ಆಗಿಲ್ಲ. ಕೊನೆಯ ಪಕ್ಷ ಯಾವತ್ತಿನಂತೆ ಬಂದು ಸಂಗೊಳ್ಳಿ ರಾಯಣ್ಣನವರಿಗೆ ಪುತ್ತಳಿಗೆ ಮಾಲಾರ್ಪಣೆ ಮಾಡಿ ಕಂಬಳಿ ಹೊಚ್ಕೊಂಡು ಹೋಗಿದ್ದಂತಹ ಮುಖ್ಯಮಂತ್ರಿಗಳು, ನಾನು ಹಿಂದೆ ಹೇಳಿದ್ದೆ ಇದೇ ವೇದಿಕೆ ಮೇಲೆ, ನಾನು ಭಾವಚಿತ್ರದ ಆದೇಶ ಮಾಡಬೇಕಾಗಿತ್ತು, ಇವತ್ತು ಮಾಡ್ತೀನಿ ಅಂತ ಮಾಡಲಿಲ್ಲ. ಗ್ರಾಮ ಮತ್ತು ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ಆದೇಶ ಮಾಡ್ತೀನಿ ಅಂತ ಮಾಡಿಲ್ಲ ಅಂತೇಳಿ ಸ್ವಲ್ಪನಾದ್ರು ತಿಳ್ಕೊಳ್ಬೇಕಾಗಿತ್ತು. ಇದನ್ನೇ ರೀ ನಾವು ಹೇಳ್ತಾ ಇರುವಂಥದ್ದು, ಸಂಘಟನೆ ಇಲ್ಲ ಅಂದರೆ ಏನೇನಾಗುತ್ತೆ ಅನ್ನೋದಕ್ಕೆ ಸ್ಪಷ್ಟವಾದಂತಹ ಉದಾಹರಣೆ ಇದು. ನಾವು ಯಾತಕ್ಕೆ Sri Kanaka T ವಿಯ ಮೂಲಕ ಮಾತನಾಡ್ತಾ ಇದ್ದೀವಿ ಅಂತಂದರೆ, ಸಮುದಾಯಕ್ಕೆ ಒಂದು ಮೆಸೇಜ್ ಹೋಗ್ಬೇಕ್ರಿ, ನೀವು ಯಾವ ಪರಿಸ್ಥಿತಿನಲ್ಲಿ ಇದ್ದೀರಿ ನೀವು ಅಂತ ತಿಳಿಸೋದಕ್ಕೆ ಈ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು. ಒಬ್ಬ ಮುಖ್ಯಮಂತ್ರಿ ಹೇಳಿದ್ದಂತಹ ಆದೇಶಕ್ಕೆ ಅಧಿಕಾರಿಗಳು ಬೆಲೆ ಕೊಡಲಿಲ್ಲ ಅಂತಂದರೆ ಮತ್ತೇನು ಮಾಡಬೇಕು?
ಮತ್ತೇನ್ ಮಾಡಬೇಕು? ನಮ್ಮ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಮಾಧ್ಯಮ ಸಲಹೆಗಾರರು ಯಾವಾಗಲೂ ಜೊತೆಯಲ್ಲಿ ಇರ್ತೀರಲ್ಲ. ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರ ಸಂಗೊಳ್ಳಿ ರಾಯಣ್ಣನ ತಾಲೂಕು ಮತ್ತು ತಾಲೂಕು ಗ್ರಾಮ ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ಇಷ್ಟೆಲ್ಲ ಕೂಗಿ ಆಗಿದೆ. ಸ್ವತಃ ಮುಖ್ಯಮಂತ್ರಿಗಳು ಎರಡು ಸರಿ ಹೇಳಿದ್ದಾರೆ, ನಾವು ಈ ಆದೇಶವನ್ನು ರೆಡಿ ಮಾಡಿಸಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬಂದು ಇದನ್ನು ಸರ್ಕಾರಿ ಆದೇಶವನ್ನಾಗಿ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮವರು, ಮಾಧ್ಯಮ ಕಾರ್ಯದರ್ಶಿಗಳು ಇವರೆಲ್ಲರೂ ಮಾಡಬೇಕಾಗಿತ್ತಲ್ವಾ? ಮತ್ತಾರು ಮಾಡ್ತಾರೆ? ಒತ್ತಾಯ ಮಾಡ್ತಾರವರು. ನಾವು ಜೊತೆಲಿರುವಂಥವ್ರು ನೀವು ಮಾಡಬೇಕಲ್ಲ, ಯಾಕೆ ಮಾಡಿಲ್ಲ ಸ್ವಾಮಿ? ಯಾತಕ್ಕೆ ಮಾಡಿಲ್ಲ? ಯಾತ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ಇವತ್ತು ಮಾತಾಡ್ತಾ ಇದ್ದೀರಲ್ಲ, ನಾವು ಮಾತಾಡಿದ್ರೆ ನಾವು ವಿಲನ್ಗಳಾಗಿ ಕಾಣ್ತೀರಲ್ಲ ನಿಮಗೆ. ಸಮುದಾಯಕ್ಕೆ ಬೇಕಾಗಿರುವಂಥ ವಿಚಾರಗಳನ್ನು ಕೇಳ್ತಾ ಇದ್ವ, ವೈಯಕ್ತಿಕವಾಗಿ ವಿಚಾರಗಳನ್ನು ಕೇಳ್ತಾ ಇದ್ದೀವ ನಾವು. ಯಾತಕ್ಕೆ ಮಾಡಿಸ್ಲಿಲ್ಲ? ಒಂದು ಆದೇಶ ಮಾಡಿ ಒಂದು ಆದೇಶವನ್ನು ಓಕೆ ಮಾಡಿಬಿಟ್ಟಿದ್ದಿದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ, ಬಲಿದಾನ ದಿವಸ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಆಗ್ತಿತ್ತು. ಮಾಡ್ಲಿಲ್ವಲ್ಲ, ಮಾಡ್ಲಿಲ್ವಲ್ಲ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರವನ್ನು ಪ್ರತಿ ಸರ್ಕಾರಿ ಶಾಲೆಗಳಿಗೆ, ಕಾಲೇಜುಗಳಿಗೆ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಅಳವಡಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲ, ಯಾಕೆ ಆದೇಶ ಆಗಲಿಲ್ಲ? ಬಿ ಬಿ ಎಂ ಪಿಯಲ್ಲಿ ಯಾಕೆ ಆಗಲಿಲ್ಲ? ವಿಚಾರ ಮಾಡಬೇಕಾಗಿರೋದು ಯಾರ್ರೀ? ಯಾರು? ಬೇರೆ ಸಮುದಾಯಗಳನ್ನು ನೋಡಿ ಕಲಿಯೋದು ಸಾಕಷ್ಟಿದೆ ನಮಗೆ. ಬರೀ ಕುರುಬರು ಅಂದ ತಕ್ಷಣನೇ ಫೈಲ್ಗಳು ಹಿಡ್ಕೊಂಡು ಮುಖ್ಯಮಂತ್ರಿಗಳ ಸುತ್ತ ಸುತ್ತಕೊಂಡು ವೈಯಕ್ತಿಕ ಕೆಲಸ ಮಾಡಿಸೋದಲ್ರಿ. ವೈಯಕ್ತಿಕ ಕೆಲಸ ಮಾಡಿಸ್ಕೊಂಡು ವೈಯಕ್ತಿಕವಾಗಿ ಲಾಭ ಮಾಡ್ಕೊಳ್ಳೋದಲ್ಲ. ಸಮುದಾಯದ ಸೇವೆ ಮಾಡೋದಕ್ಕೆ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ. ಸಿಕ್ಕಾಗ ಅದನ್ನು ಸಮುದಾಯಕ್ಕೆ ಏನಾದರೂ ಮಾಡಿದ್ರೆ ಅವರ ಹೆಸರು ಅಜರಾಮರ ಆಗುತ್ತೆ. ಅದ ಬಿಟ್ಟು ಬಿಟ್ಟು ಈ ಸಮುದಾಯವನ್ನು ಬಳಸ್ಕೊಂಡು, ಕುರುಬ ಅನ್ನೋ ಪದವನ್ನು ಬಳಸ್ಕೊಂಡು ನೀವು ಲಾಭ ಮಾಡಿಕೊಂಡು ಸಮುದಾಯಕ್ಕೆ ಏನು ಮಾಡ್ತಾ ಇದ್ದಂಗೆ ಹೋಗ್ತಾ ಇದ್ದೀರಲ್ರಿ. ಅಧಿಕಾರ ಶಾಶ್ವತ ಏನ್ರಿ? ಅಧಿಕಾರ ಶಾಶ್ವತನ? ನಾವೇನು ಹಾದಿ ಬೀದಿಲಿ ಹೋಗೋರ್ನ ಏನಾದರೂ ಕೇಳ್ತಾ ಇದ್ದೀವ? ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕೇಳಿದ್ದೀವಿ, ಸ್ವತಂತ್ರ ಹೋರಾಟಗಾರನ ಬಗ್ಗೆ ಕೇಳಿದ್ದೀವಿ, ಸ್ವತಂತ್ರ ಸಂಗ್ರಾಮಕ್ಕಿಂತ ಮುಂಚೆ ಬ್ರಿಟಿಷರನ್ನ ಸೋಲಿಸಿದಂತಹ ವ್ಯಕ್ತಿ ಅಂತ ಕೇಳಿದ್ದೀವಿ, ಸ್ವ ಕನ್ನಡಿಗರ ಸ್ವಾಭಿಮಾನ ಸಂಕೇತ ಅಂತ ಕೇಳಿದ್ದೀವಿ, ಸ್ವಾಮಿ ನಿಷ್ಠೆ ದೇಶಭಕ್ತಿಗೆ ಮತ್ತೊಂದು ಹೆಸರು ಸ ಸಂಗೊಳ್ಳಿ ರಾಯಣ್ಣ ಅಂತ ಕೇಳಿದ್ದೀವಿ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ರೆ ಆಗಸ್ಟ್ ಹದಿನೈದು ಸ್ವತಂತ್ರೋತ್ಸವ, ಸಂಗೊಳ್ಳಿ ರಾಯಣ್ಣ ಬಲಿದಾನ ದಿವಸ ಏನು ಜ ಗಣರಾಜ್ಯೋತ್ಸವ. ಇಂತಹ ವೀರನಿಗೆ, ಇಂತಹ ಹೋರಾಟಗಾರನಿಗೆ ಒಂದು ಗೌರವ ಸಲ್ಲಿಸಬೇಕಾಗಿರುವಂಥದ್ದು ಸ್ವತಃ ಮುಖ್ಯಮಂತ್ರಿಗಳು ಮಾತನಾಡಿರುವಂಥದ್ರಿ.
ನಮ್ಮ ಮನವಿಗಳಿಗೆ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಹೇಳಿರುವಂತಹ ವಿಡಿಯೋಗಳಲ್ವ ಇವು? ಅದೇ ಒಂದು ಬಸವಣ್ಣನವರ ಭಾವಚಿತ್ರವನ್ನು ಮೂರು ದಿವಸದಲ್ಲಿ ಸರ್ಕಾರಿ ಆದೇಶ ಆಗುತ್ತೆ. ಬಿ ಬಿ ಎಂ ಪಿಯಲ್ಲಿ ಎಂತಹ ಅದ್ಧೂರಿಯಾಗಿ ಜಯಂತಿಗಳಾಗುತ್ತೆ. ಯಾಕ್ರಿ ನಮ್ಮ ಸಮುದಾಯದಲ್ಲಿ ಈ ಥರ ಆಗ್ತಾ ಇದೆ? ನಮ್ಮ ಸಮುದಾಯದಲ್ಲಿ ಯಾಕ್ರಿ ಈ ರೀತಿಯಾದಂಥ ಅನ್ಯಾಯ ಮಾಡ್ತಾ ಇದ್ದಾರೆ? ಈ ಸಮುದಾಯಕ್ಕೆ ಬೆಲೆ ಇಲ್ವೇನ್ರಿ? ಈ ಸಮುದಾಯವನ್ನು ಕಂಡ್ರೆ ಯಾರಿಗೂ ಆಗೋದಿಲ್ವಾ? ಈ ಸಮುದಾಯವು ಸಹ ವೋಟ್ ಬ್ಯಾಂಕಾಗಿ ಕೆಲಸ ಮಾಡ್ತಾ ಇದೆ ಅಲ್ರಿ? ಯಾತಕ್ಕೆ? ಶಿಕ್ಷಣ ಸಂಸ್ಥೆಗಳಿಲ್ಲ, ಒಂದು ಡಿಗ್ರಿ ಕಾಲೇಜಿಲ್ಲ, ಬ್ಯಾಂಕ್ಗಳಿಲ್ಲ, ಉದ್ಯಮಗಳಿಲ್ಲ, ರಾಜಕಾರಣಿಗಳಿಲ್ಲ. ಆದರೂ ಸಹ ಈ ಸಮುದಾಯವನ್ನು ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾನೆ ಇದ್ದೀರಿ. ಯಾರನ್ನೋ ಕೇಳಬೇಕು, ಪ್ರಶ್ನೆ ಮಾಡಬಾರ್ದಾ? ನಮ್ಮ ವೈಯಕ್ತಿಕ ವಿಚಾರಗಳನ್ನು ಕೇಳ್ತಾ ಇದ್ದೀವಾ? ನಿಜಕ್ಕೂ ಈ ಬಾರಿ ಬಿ ಬಿ ಎಂ ಪಿಯಲ್ಲಿ ಅದ್ಧೂರಿಯಾಗಿ ಆಗಸ್ಟ್ ಹದಿನೈದನೇ ತಾರೀಕು ಅದ್ಧೂರಿಯಾಗಿ ಮಾಡ್ತಾರೆ ಇವರು ಅಂತ ನಾವು ತಿಳ್ಕೊಂಡಿದ್ವಿ. ಏನೂ ಆಗೇ ಇಲ್ಲ. ವಿಚಾರ ತಿಳ್ಕೊಂಡ್ವಿ, ಫೋನ್ ಮಾಡಿ ಏನಾದರೂ ಆಗಿದೆಯೇನಪ್ಪ, ಏನೂ ಆಗೇ ಇಲ್ಲ. ಇದು ನಮ್ಮ ಸಮುದಾಯದ ಇವತ್ತಿನ ದುಸ್ಥಿತಿ. ಉದ್ದುದ್ದ ಮಾತಾಡ್ತೀವಿ ಸೋಷಿಯಲ್ ಮೀಡಿಯಾ ವಾಟ್ಸಪ್ ಗ್ರೂಪ್ಗಳಲ್ಲಿ, ಉದ್ದುದ್ದ ಮಾತಾಡ್ತೀವಿ, ಕೆಲಸಕ್ಕೆ ಬಾರದಂತಹ ಮಾತುಗಳನ್ನು. ಪ್ರಶ್ನೆ ಮಾಡಬೇಕಲ್ಲ. ಏನೋ ಬಾದಾಮಿ ಶಾಸಕರು ಚಿಮ್ಮನಕಟ್ಟಿಯವರು ನಾಳೆ ಮೂವತ್ತೈದನೇ ಪ್ರಶ್ನೆ ಆಗಿ ವಿಧಾನಸಭೆಯಲ್ಲಿ ಕುರಿಗಾರರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕೇಳಿ ಖುಷಿ ಆಯಿತು, ಒಂದು ಖುಷಿ ಸಮಾಧಾನ ಆಯಿತು. ಅದನ್ನು ಆದೇಶ ಮಾಡ್ತಾರೆ, ಪಶುಸಂಗೋಪನಾ ಇಲಾಖೆಯವರು ಅದನ್ನು ಕಾರ್ಯರೂಪಕ್ಕೆ ಬರುತ್ತೆ. ಇದೆಲ್ಲವೂ ಸಹ ಹೋರಾಟ, ಧ್ವನಿ ಎತ್ತದಾಗೆ ಕೆಲಸ ಆಗುವಂಥದ್ದು. ಕೊನೆಯ ಪಕ್ಷ ಚಿಮ್ಮನಕಟ್ಟಿಯವರಾದರೂ ವಿಧಾನಸಭೆಯಲ್ಲಿ ಮಾತಾಡ್ತೀವಿ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಬಂದೈತಲ್ಲ, ಅದಕ್ಕೆ ಸಂತ ಇದು ಸಮಾಧಾನ ಪಟ್ಕೊಳ್ಬೇಕು. ಇದು ಯಾಕ್ರಿ ಆಗಲಿಲ್ಲ? ಅಧಿಕಾರ ಶಾಶ್ವತನ? ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರ್ತೀರಲ್ಲ, ಇದನ್ನ ಅನುಷ್ಠಾನ ತರಿಸ್ಬೇಕು, ಆದೇಶ ಮಾಡಿಸ್ಬೇಕು ಅಂತೇಳಿ ಗೊತ್ತಾಗ್ಬೇಕಾ ಗೊತ್ತಾಗ್ಬೇಕಾಗಿತ್ತಲ್ಲ, ಯಾತಕ್ಕೆ ಮಾಡಲಿಲ್ಲ? ಅದಕ್ಕೂ ಬೀದಿಗಿಳಿದು ಹೋರಾಟ ಮಾಡಬೇಕಾ? ಅಥವಾ ನಾವು ಏನು ಮಾಡಬೇಕು, ಇವ್ರೇನು ಮಾಡಲ್ಲ ಅಂತ ಬಿಟ್ಬಿಡ್ಬೇಕಾ? ಗೊತ್ತಿಲ್ಲ, ಗೊತ್ತಿಲ್ಲ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇದು ನಮ್ಮ ಸಮುದಾಯದ ದುಸ್ಥಿತಿ. ನಮ್ಮ ಸಮುದಾಯ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅನ್ನೋದಕ್ಕೆ ನಮ್ಮದೇ ಮುಖ್ಯಮಂತ್ರಿ, ಕುರುಬರ ಕೋಟಾದಲ್ಲಿ ನಗರಾಭಿವೃದ್ಧಿ ಸಚಿವರು, ನಮ್ಮವರೇ ಹದಿನಾಲ್ಕು ಜನ ಎಮ್ ಎಲ್ ಎ, ಇಬ್ಬರು ಎಮ್ ಎಲ್ ಸಿ ಇದ್ರೂ ಸಹ ಈ ಸಮುದಾಯದ ಹೋರಾಟಗಾರನಿಗೆ ಒಂದು ಗೌರವ ಸಲ್ಲಿಸೋದಕ್ಕೆ ನಾವು ಕಾಡಿ ಬೇಡಬೇಕು. ಅಧಿಕ ಮುಖ್ಯ ಏನು ಆಯುಕ್ತರಿಗೆ ಸೂಚಿಸಿದಂಥ ಆದೇಶ ಆಗಲಿಲ್ಲ ಅಂದ್ರೂ ನಾವು ತಲೆ ಬಗ್ಗಿಸ್ಕೊಂಡೇ ಕೂತ್ಕೊಳ್ಬೇಕು. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡುವಂಥದ್ದಲ್ಲ, ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡುತ್ತೆ.
ನಾವು ಯಾರನ್ನೂ ಓಲೈಸೋದು, ಯಾರಿಗೋ ಸಲಾಮ್ ಹೊಡೆಯೋದು, ಮುಂದೆ ಹೋಗಿ ಸೆಲ್ಫಿ ತಕ್ಕೊಳ್ಳೋದು, ಇನ್ನೊಬ್ಬರ ಹತ್ರ ಕೈ ಒಡ್ಡೋದು, ಈ ಕೆಲಸ ಯಾವತ್ತೂ ನಾವು ಮಾಡಿಲ್ಲ, ಮಾಡೋದೂ ಇಲ್ಲ. ಸಮುದಾಯದ ವ್ಯಕ್ತಿಯಾಗಿ ಹುಟ್ಟಿದ್ವಿ, ಸಮುದಾಯದ ಋಣ ನನ್ನ ಮೇಲಿದೆ. ನನಗೆ ಗೊತ್ತಿರುವಂಥ ವಿಚಾರಗಳನ್ನು ಕನಕ ಟಿ ವಿ ಮೀಡಿಯಾ ಮೂಲಕ, ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ನಿಮ್ಮ ಮುಂದೆ ಸಲ್ಲಿಸ್ ತಿಳಿಸುವಂಥ ಪ್ರಾಮಾಣಿಕ ಕೆಲಸ ನಾನು ಮಾಡ್ತಾ ಇದ್ದೀನಿ. ಕನಕ ಟಿ ವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.